Bigg Boss ಮನೆಯ ಫಿನಾಲೆಗೆ ಇಂದು ಅದ್ಧೂರಿಯಾಗಿ ಚಾಲನೆ ಸಿಕ್ಕಿದೆ. ಈ ವೇಳೆ ಸುದೀಪ್ ವರ್ತೂರು ಕುರಿತು ಜೈಲಿನ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ಅದಷ್ಟೇ ಅಲ್ಲ, ವರ್ತೂರು ಮದುವೆ ಬಗ್ಗೆ ಕೂಡ ಚರ್ಚೆ ಆಗಿದೆ. ಈಗ ಇರೋ ಜನಪ್ರಿಯತೆಗೆ ಮೂರು ಮದುವೆ ಆಗುತ್ತೆ ಅಂತ ಸುದೀಪ್ ಹೇಳಿದ್ರು. ಈ ವೇಳೆ ವರ್ತೂರು ತಾಯಿ ಆಗ್ಲಿ ಬಿಡಿ ಅಂದಿದ್ದಾರೆ. ಅವರ ಮಾತಿಗೆ tanisha ಕುಪ್ಪಂಡ ನಾಚಿ ನೀರಾಗಿದ್ದಾರೆ. ಇಡೀ ಮನೆಯಲ್ಲಿ ಒಂದು ಗುಟ್ಟು ಇದೆ, ಹೊರ ಜಗತ್ತಿಗೆ ಆ ಗುಟ್ಟು ಗೊತ್ತಿದೆ. ಮನೆಯ ಒಂದು ಸ್ಪರ್ಧಿಗೆ ಮಾತ್ರ ಅದು ಗೊತ್ತಿದೆ, ಉಳಿದ ಯಾರಿಗೂ ಆ ಗುಟ್ಟು ತಿಳಿದಿಲ್ಲ. ಏನದು ಅಂತ ಸುದೀಪ್ ಕೇಳಿದ್ರು. ಮನೆಯವರಿಗೆ ಇದನ್ನ ಕೇಳಿ ಗೊಂದಲ ಆಯ್ತು. ಸುದೀಪ್ ಅವರು ವರ್ತೂರವರೇ ಅಂತ ಹೇಳಿದ್ರು. ಆಗ Varthur Santhosh ಅವರಿಗೆ ಇದು ತಮ್ಮದೇ ವಿಚಾರ ಎಂಬುದು ಗೊತ್ತಾಯ್ತು. Varthur Santhosh ಅವರು ಒಂದು ವಾರ ಹೊರಗೆ ಹೋಗಿ ಬಂದ್ರು. ಮನೆಯಲ್ಲಿರುವ ಯಾರಿಗೂ ಇದಕ್ಕೆ ಕಾರಣ ಗೊತ್ತಿಲ್ಲ. ಹೊರಬಂದು ಎಲ್ಲವನ್ನ ತಿಳ್ಕೊಂಡು ಹೋದ್ರು ಅಂತ ಎಲ್ಲರೂ ಭಾವಿಸಿದ್ರು. ಆದ್ರೆ ಅದಲ್ಲ, ಏನಾಗಿತ್ತು ಹೇಳಿ ಅಂತ ಸುದೀಪ್ ಹೇಳಿದ್ರು. ಈ ಮಾತು ಕೇಳ್ತಾ ಇದ್ದ ಹಾಗೆ Varthur Santhosh ಅವರು ಕಣ್ಣೀರು ಹಾಕಿದ್ರು. ವರ್ತೂರು ಅವರ ಕತ್ತಿನಲ್ಲಿ ಒಂದು ಪೆಂಡೆಂಟ್ ಇತ್ತು, ಅದು ಧರಿಸುವಂತಿರ್ಲಿಲ್ಲ. ಈ ಕಾರಣಕ್ಕೆ ಅವರನ್ನ ಹೊರಗೆ ಕರೆತರಲಾಯಿತು. ಅವರು ಜೈಲಿಗೆ ಸೇರಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಅವರು ಒಂದು ವಾರ ಜೈಲಲ್ಲಿದ್ರು. ಸಾಕಷ್ಟು ಅನುಭವಿಸ್ಕೊಂಡು ಬಂದ್ರು. ಅವರು ನಿಜಕ್ಕೂ ಸ್ಟ್ರಾಂಗ್ ಅಂದ್ರು ಸುದೀಪ್. ಕಿಚ್ಚ ಹೇಳಿದ ವಿಚಾರ ಕೇಳಿ ಅನೇಕರಿಗೆ ಶಾಕ್ ಆಗಿದೆ. Varthur Santhosh ಅವರ ಸಂಸಾರ ಈಗಾಗಲೇ ಮುರಿದು ಬಿದ್ದಿದೆ. ಆ ವಿಚಾರ ಬಿಗ್ ಬಾಸ್ನಲ್ಲೂ ಚರ್ಚೆ ಆಗಿದೆ. ಸುದೀಪ್ ಅವರು Varthur Santhosh ಮದುವೆ ಬಗ್ಗೆ ಫಿನಾಲೆಯಲ್ಲಿ ಮಾತಾಡಿದ್ದಾರೆ. ಈಗಿರೋ ಜನಪ್ರಿಯತೆಗೆ ವರ್ತೂರ್ಗೆ ಮೂರು ಮದುವೆ ಆಗುತ್ತೆ ಅಂದ್ರು ಸುದೀಪ್. ಇದಕ್ಕೆ ಉತ್ತರಿಸಿದ್ರು Varthur Santhosh ತಾಯಿ. ಆದ್ರೆ ಆಗ್ಲಿ ಸರ್, ಸಾಮರ್ಥ್ಯ ಇದ್ರೆ ಆಗ್ಲಿ ಅಂದ್ರು. ಆಗ ಎಲ್ಲರೂ tanisha ಅಂತ ನೋಡಿದ್ರು. tanisha ಅವರು ನಾಚಿ ನೀರಾದ್ರು. Digital desk, Public Music.